ನಮ್ಮ ಹೆಸರು ಬಸವರಾಜ್ ಅಂತ.
ಬರ್ರಿ, ಆರಾಮದಿರಾ?
ಹಾಂ, ಆರಾಮ್ ನೀವಣ್ಣ?
ಆರಾಮ. ಬಸವರಾಜಣ್ಣ, ಏನಣ್ಣ, ಕುರಿ ಎಷ್ಟು ವರ್ಷದಿಂದ ಕಾಯಕತ್ತೀರಪ್ಪ?
ಒಂದು 12-13 ವರ್ಷ.
12-13 ವರ್ಷದಿಂದ ಕಾಯಕತ್ತೀರ. ಸಾಲಿಗೆ ಹೋಗ್ಲಿಲ್ಲ ನೀವು?
ಶಾಲಿ ಭಾಳ ಓದಿಲ್ರಿ, 6ನೇ ಕ್ಲಾಸ್ ಓದಿ.
6ನೇ ಕ್ಲಾಸ್ ಓದಿ ಯಾಕೆ ಬಿಟ್ಬಿಟ್ರಿ? ಸಾಲಿ ಮನಸ್ಸು ಯಾಕಿರ್ಲಿಲ್ಲ?
ಇಲ್ಲ, ಸಾಲಿ ಮನ್ಸು ಅಂತಿಲ್ರಿ, ಮನ್ತನ್ ತಿಪ್ಲು ನಡಿಬೇಕಲ್ಲ ಸರ.
ಎಷ್ಟು ಜನ ಇದೀರಿ ನೀವು?
3 ಜನ ಅದೇವ್ರಿ.
3 ಜನದಾಗ ಒಬ್ಬರ ಸಾಲಿ ಕಲಿಬೇಕಿಲ್ಲ.
ಏ ಅಂದ್ರೆ ನಾವ ಹಿರಿ ಮಗ ಅಲ್ರಿ, ಮತ್ತೆ ಒಬ್ಬತ್ತು ಒಕ್ಕಲ್ತನ ಮಾಡ್ತಾನ, ಒಬ್ಬತ್ತು ಓದ್ತಾನ್ರಿ.
ಈಗ ಇದು ನಿಮ್ಗೆ ಹೆಂಗ್ ಅನ್ಸುತ್ತೆ ಈ ಜೀವನ, ಈ ಕುರಿ ಕಾಯೋ ಜೀವನ ಹೆಂಗ್ ಅನ್ಸುತ್ತ?
ಈ ಯಾವ್ದು ಮಾಡಿದ್ರು ಕಷ್ಟ ಅಲ್ಲ ಸರ. ಯಾವ್ದಾದ್ರು ಏನು ಯಾವ್ದಾದ್ರು ಸುಖದ ಜೀವನ ಇಲ್ಲ ಅಲ್ಲ ಸರ್, ಎಲ್ಲದ್ರಾಗ ಕಷ್ಟ ಐತಿ.
ಎಲ್ಲ ಕಾಯಕ ಮತ್ತೆ ಮಾಡಬೇಕು, ಕಷ್ಟದಿಂದ ಜೀವನ ಮಾಡಿದ್ರೆ ಎಲ್ಲ ಸುಖ ಐತೆ.
ಎಲ್ಲದ್ರ ಪ್ರತಿಯೊಂದ್ರಾಗ ಕಷ್ಟ ಐತಿ ಸರ.
ಆಯ್ತು ಆಯ್ತು.
ಹೌದಲ್ಲ ಸರ? ಈಗ ಸುಖದ ಜೀವನ ಅಂದ್ರೆ ಯಾವ್ದಿಲ್ಲ ಸರ.
ಹೆಂಗ ಕುರಿ ನಿನ್ನ ಆಳು
ಹೆಂಗೈತಿ ಇದ್ರ ಜೀವನ, ಕುರಿ ಕಾಯೋ ಜೀವನ ಹೆಂಗೈತೆ?
ಏನಪ್ಪ ಬೇರೆ ಜೀವನಕ್ಕಿಂತ ಇದು ಒಂದು ಸ್ವಲ್ಪ ಕಷ್ಟ ಅನ್ಸುತ್ತೆ ಸರ. ಮತ್ತೆ ಹಚ್ಕೊಂಡ್ ಅಂದ್ರೆ ಏನು ಕಷ್ಟ ಇಲ್ಲ, ಸುಖ ಸರ.
ನಿಮ್ಗೆ ಹೆಂಗಿದ್ರಾಗ ಆನಂದ ಐತಿಲ್ಲ?
ಏ ಆನಂದ ಐತಿ ಸರ. ಏ ಆನಂದ ಐತಿ ಸರ್.
ಅದನ್ನ ಮತ್ತೆ ಕೇಳಿದ್ ನಾನು.
ಈಗ ಯಾಕಂದ್ ಸರ, ಈ ದೂರಿಂದ ನೋಡ್ರಿ, ಯಾವ ಒಬ್ರಿಗೆ ಕುರಿ ಕಾಯೋದು ಬಿಡ್ರಿ, ಅವ್ನ ಏನು ಭಾಳ ಕಷ್ಟ ಅಂತಾರೆ. ಅವ್ನು ಭಾಳ ಹಚ್ಕೊಂಡ್ ಅಂದ್ರೆ ಕಷ್ಟನೇ ಇರಲ್ರಿ ಅದು.
ಇರಲ್ಲ ಇರಲ್ಲ.
ಭಾಳ ನಾವು ಮನ್ಸಿಗೆ ಹೊಚ್ಚಿ ಮೇಯಿಸ್ತೀವಿ ಅಂದ್ರೆ ಕಷ್ಟನೇ ಇರಲ್ರಿ ಅದು.
ಹಾಂ ಹಾಂ,
ಮತ್ತೆ ನಾವು ಬಿಟ್ಟು ಬೇಸರ ಮಾಡ್ಕೊಂಡ್ರೆ ಯಾವ್ದಾದ್ರು ಬೇಸರ ಆಗತ್ತೆ.
ಹೌದೌದು. ಅಲ್ಲ ಮತ್ತೆ ಈಗ ನಿಮ್ಗೆ ಇದ್ರ ಮೇಲೆ ಭಾಳ ಒಲವು ಐತಿ ಈಗ.
ನಿಮ್ ಕುರಿನೂ ಮಾಡ್ಬೇಕು ಅವ್ರು.
ಏ ಹೊಲ ಹೋಯ್ತು ಸರ.
ಇಷ್ಟು ಪ್ರೀತಿಯಿಂದ ಕಾಳಜಿಯಿಂದ ಮಾಡಿದ್ರೆ ನಿಮ್ಗೆ ಅದ್ರ ಫಸಲು ಸಿಗುತ್ತೆ.
ಮತ್ತೆ ನಿನಗೇನು ಹೇಳಿದೆ ಇಂಥ ಇಂಥ ಬಣ್ಣ ಬಿದ್ದವ
ತಡ್ರಿ ಸರ್, ಇದೊಂದು ಆಡ್ ಹಿಡ್ಕೊಂಬರ್ತನ.
ಏ ಅಲ್ಲ, ಫಸಲ್ ಅನ್ನಕ್ಕೆ ಏನು ಬೇಸೈತ್ರಿ ಅದು.
ಇವು ಯಾವ್ದು ತಳಿ ಅನ್ರಿ ಸರ್.
ಇಷ್ಟು ಮಾಡ್ತಿರಲ್ಲ, ಇಷ್ಟು ಕಾಳಜಿ ಮಾಡುವಂತ ವರ್ಷವಿಡೀ ನೀವೆಲ್ಲ ಇವುಗಳ ಕಷ್ಟ ನೋವು ನಲಿವು ಎಲ್ಲ ಗೊತ್ತಿರುತ್ತೆ ನಿಮ್ಗೆ.
ಒಂದು ಆಳು ಎಲ್ಲೈತ್ ನೋಡು ಇದನ್ನ
ಒಂದು ಕುರಿ ಏನಾರ ರೋಗ ರುಜಿನಗಳಿಂದ ಸತ್ಯಪ್ಪ ಅಂತಂದ್ರ ನಿಮಗ ಅದು ಎಷ್ಟು ತ್ರಾಸ ಆಗುತ್ತೆ ನಿಮ್ಗೆ ಗೊತ್ತಿರುತ್ತೆ. ಯಾಕಂದ್ರೆ ನಾವು ನೋಡೋರಿ ನಮ್ಗೆ ಗೊತ್ತಿಲ್ಲ, ಬಟ್ ಅದರ ಅನುಭವ ಹೆಂಗಿರುತ್ತಪ್ಪ ನಿಮ್ದು?
ಇನ್ನೊಂದ್ ಸರ, ಮನೆಯಲ್ಲಿ ಹೆಂಡ್ರಿಗೆ ಮಕ್ಳಿಗೆ ಆರಾಮಿಲ್ಲ ಅಂದ್ರೆ ಮನೆಯವ್ರನ್ನ ಯಾರು ಹೋಗಂತ ಹೇಳ್ತೀವಿ ಸರ್ ತೋರ್ಸ್ಕೊಂಬರಕ.
ಹಾ ಹಾ,
ಇವಕ್ಕೆ ಆರಾಮಿಲ್ಲ ಅಂದ್ರೆ ನಾವು ಯಾಕಂದ್ರೆ ಇದ್ರಾಗ ಒಡನಾಡ ಜಾಸ್ತಿ ಇರ್ತದಲ್ಲ, ನಮ್ಗೆ ಭಾಳ ಅಪೇಕ್ಷೆ ಐತೆ ಅದ್ರ ಮೇಲೆ.
ಹೌದಲ್ಲ?
ಮನೆಯವ್ರದ್ದು ಬೇರೆ ಯಾವ್ದಾರು ಬಿಡು, ಮನ್ಯಾಗ ಹಿರಿಯರು ತೋರ್ಸ್ಕೊಂಬರ್ತಾರ ಅಂತಂದು ಇದು ಮಾಡ್ತೀವಿ.
ಹ್ಮ್ ಹ್ಮ್
ಇವಕ್ಕೆ ಒಂದು ಆರಾಮಿರಲಿಲ್ಲ ಅಂದ್ರೆ ಇವು ಮಳೆಗಾಲದಿಂದಾಗ ಈ ವಾರಗಟ್ಲೆ 15 ದಿನಗಟ್ಲೆ ಮಳೆ ಎತ್ಕೊಂತಾವಲ್ರಿ, ಆವತ್ತಿನ ನಮ್ಗೆ ಸ್ವಲ್ಪ ತ್ರಾಸ ಜಾಸ್ತಿ ಆಗ್ತಾವೆ ಸರ್.
ಹ್ಮ್ ಹಾ ಹಾ
ಇಲ್ಲಂದ್ರೆ ಏನಾಯ್ತು ಸರ, ಜಾಸ್ತಿ ತೋರ್ಸ್ಕೊಂಡೆ ಅಂದ್ರೆ ನೋವಾಗತ್ತೆ ನಮ್ಗೆ.
ಹಂಗ ಯಾಡ್ ಅಂತಾರ್ರಿ ಅನ್ಬೇಕು ನೀವು.
ಯಾಕಂದ್ರೆ ಜೀವನ ಮಾಡ್ತಿರ್ತೀವಲ್ರಿ, ಒಂದಿನ 2 ದಿನ ತಿಂದ್ರೆ ಏನಾಗಲ್ರಿ, ವಾರಗಟ್ಲೆ ಎತ್ಕೊಂಡೆ ಅಂದ್ರೆ ಮಳೆ ನಮಗೆ ತ್ರಾಸ ಆಗುತ್ತೆ ಸರ್.
ಬರ್ತಾ
ಯಾಕಂದ್ರೆ ಅದು ಬಿಡೋ ಒಡನಾಟ ಇರ್ತಲ್ರಿ, ನಮ್ಗೆ ತ್ರಾಸ ಆಗುತ್ತೆ.
ಸುಮ್ಮನೆ
ಹ್ಮ್ ಹ್ಮ್. ಬೆಳಗ್ಗೆಯಿಂದನ ಸ್ಟಾರ್ಟ್ ಇದು ಕೆಲಸ ನಿಮ್ದು.
ಸುಮ್ಮನೆ ಕಿವಿ ಮುಟ್ಬೇಡ
ಬೆಳಗ್ಗೆ ಸ್ಟಾರ್ಟ್ ಕಡಿಗೆ ಬಿಡೋದು 10 ಗಂಟೆ ಸರ್ ನಾವು ಅಟ್ಟಿಗೆ.
ನೀವು ಊಟ ಎಷ್ಟೊತ್ತು ಮಾಡ್ತೀರಿ ಇದ್ರ ಜೊತೆಗೆ?
ಏ ಊಟನಾಗ ಏನು ಮುಂಜಾನೆ 9 ಗಂಟೆಗೆ ಮುಣ್ತೀವಿ ಸರ, ಮಧ್ಯಾಹ್ನದಾಗ 2 ಗಂಟೆಗೆ ಭಾಳ ನೈಟ್.
ಹ್ಮ್ ಹ್ಮ್, ಹೌದಲ್ಲ. ಏನು ಊಟ ನಿಮ್ದು?
ಏ ಊಟ ಇದೆ ರೀ, ಎಲ್ಲರೂ ರೈತ ಊಟ ಮಾಡಿದ್ರೆ ರೊಟ್ಟಿ ಪಲ್ಯವ ಅನ್ನ ಸರ್.
ಆಗಿನ ಕಾಲದಾಗೆಲ್ಲ ಸೊಂಟಿ ಸಜ್ಜಕ ಅದು ಹಾಲು ಅನ್ನುವಂತಂದ್ರೆ ನುಚ್ಚು ಅಂತ ಕಟ್ಕೊಂಡು ಹೋಗಿದ್ರಲ್ಲ, ಅದೇನಿಲ್ಲನಪ್ಪ?
ಅಂದ್ರ ಆಗಿನ ಕಾಲದಾಗ ಇತ್ತು ಸರ್ ಅದು. ಅಂದ್ರೆ ಏ ಈಗ ಮನ್ಯಾಗ ಬಂದು ಹೆಣ್ಮಕ್ಳ ಮಾಡಲ್ರಿ ಸೊಂಟಿನ, ರೊಟ್ಟಿ ಮಾಡೋದ ಕಷ್ಟ ಆಗೈತ್ರಿ, ಸೊಂಟಿಯಲ್ಲಿ ಮಾಡ್ತಾರ್ರಿ.
ಹೌದಲ್ಲ?
ಸೊಸೈಟಿ ಅನ್ನನ ತಿನ್ನೋದು ಹೋಗ್ಬಿಡೋದ್ರಿ.
ಅಡ್ಡಿಲ್ಲ ಅಡ್ಡಿಲ್ಲ. ಮತ್ತೆ ನೀವೆಲ್ಲ ಕಸಿ ಇರ್ತೀರಿ, ಹಾಲು ಕುಡಿತೀರಿಲ್ಲ?
ಎಲ್ಲ ಹಾಲೇನ್ ಭಾಳ ಅಲ್ಲ ಸರ್. ಈಗ ಮನುಷ್ಯರು ಏನಾಗ್ತಾನ್ರಿ, ಲಾಭ ನೋಡ್ಕೊಂಬಿಟ್ಟನ್ರಿ.
ಹ್ಮ್
ಮರಿ ಕುಡಿಸ್ಬೇಕು, ಮಾರ್ಕ್ಯಾಬೇಕು, ದುಡ್ಡು ಮಾಡ್ಬೇಕು. ಅವಾಗ ಮನುಷ್ಯ ಏನ್ ಮಾಡ್ತಿದ್ರಿ, ಕುಡಿದು ತನ್ನ ದಷ್ಟಪುಟ್ಟಾಗಿರ್ತದ್ರಿ ಅವಾಗ.
ಹ್ಮ್, ಹೌದೌದು. ಮತ್ ನೀವು ಕುಡಿತೀರಿಲ್ಲ, ಅವ್ರು ಹೆಂಗಾರ ಮಾಡಲ್ರಕ್ಕ?
ಈಗೇನಿಲ್ಲ. ಏ ಅಂದ್ರೆ ಈಗ ಒಬ್ರು ಮಾಡೋದಾಗಲ್ಲಲ್ರಿ.
ಹ್ಮ್,
ಅವ್ನ್ ಜಾಸ್ತಿ ಮರಿ ಮರಿನ ಅವ್ನಿಗೆ 50 ರೂಪಾಯಿ ನಾವೇ ಮಾರಬೇಕು ಮರಿನ. ಈ ಅಭಿಲಾಷೆ ಹೊಂಟ್ಬಿಟ್ಟತ್ರಿ ಅಷ್ಟೇ.
ಹೌದೌದು.
ಮತ್ತೆ ನಾವು ಕುಡಿಯಲ್ರಿ ಹಾಲು, ಅದನ್ನ ಹೇಳ್ತೀವಿ.
ಕುಡಿಯಲ್ಲಲ್ಲ?
ಏ ಇಲ್ರಿ, ಮನೆಗೆ ಚಾವ್ ಕಿಂಡ್ಕೊಂಡು ಮನ್ಯಾಗ ಮಕ್ಳಿಗೆ ಹಿಂಡ್ಕೊಂಡು ಹೋಗಲ್ರಿ ಹಾಲು, ಮತ್ತೆ ನಾವಲ್ರಿ.
ಹೌದಲ್ಲ?
ಯಾಕಂದ್ರೆ ಅಪಕ್ಷ ಏನಾಗ್ಬಿಡತ್ರಿ, ಅವ್ರು 8,000 ಮರಿ ಮರಿ ಅಂದ್ರೆ ನಾವು ಇನ್ನೊಂದು 500 ಜಾಸ್ತಿ ಮಾರ್ಬೇಕಲ್ಲ ಅನ್ನೋದೊಂದು ಅಪಕ್ಷ ಹಿಂಗ.
ಹ್ಞೂ ಹ್ಞೂ.
ಹಾಲು ಕುಡ್ಸೋದು, ಮರಿ ಕುಡ್ಸೋದು, ಮರಿ ಮಾರಿ ಬಿಡೋದು.
ಹೌದಲ್ಲ.
ಹ್ಞೂ.
ಓಕೆ ಓಕೆ, ಒಳ್ಳೆ ಮಾಹಿತಿ ಕೊಟ್ರಪ್ಪ ನೀವು.
ಏ ಇಲ್ಲ ಸರ್, ಆದಷ್ಟೇ ನಮ್ಮಂತ ಮೊಬ್ರಿ.
ಈಗ ಜ್ವರ ಪರ ಬಂದ್ರೆ ಏನು ಮಾಡ್ತೀರಪ್ಪ ಅದಕ್ಕೆ?
ಜ್ವರ ಬಂದ್ರ ಟ್ಯೂಬ್ ಸಿಗ್ತಾವ ಸರ್.
ಏನವು?
ಸರಬಾಯಿ ಕಂಪ್ನಿ ಅಂತಂದು ಒಂದು ಟರ್ಮಿಷನ್ ಬರ್ತಾರೆ.
ಹಾಂ ಹಾಂ.
ಅದಕ್ಕೂ ಗುಣ ಅಲ್ಲ ಅಂದ್ರೆ ಒಂದು ಎಲೆ ಟರ್ಮಿಷನ್ ಅಂತ ಐತಿ ಸರ್, ಅದಕ್ಕೆ ಗುಣ ಆಗ್ತದೆ.
ಹ್ಞೂ ಹ್ಞೂ.
ಅದಲ್ಲ ಅಂದ್ರೆ ಡೋಬಿಡ್ ಅಂತ ಐತಿ ಸರ, ಎಂಡ್ರ ಪಕ್ಷನ್ ಅಂತ ಐತಿ,
ಇತ್ತ ಮುಂದಕ್ಕೆ ಬರ್ರಿ ಸರ್, ಒಂದು ಸ್ವಲ್ಪ ಮುಂದಕ್ಕೆ ಅಂತ. ಇತ್ತ ಮುಂದಕ್ಕೆ ಬರ್ರಿ, ಅಲ್ಲಿ ಬಾರ್ ಕಾರ್ ಆಡ್ತಾರೆ.
ಹಾಂ
ಎಂಡ್ರ ಪಕ್ಷನ್ ಅಂತ ಐತಿ, ಡೋಬಿಡ್ ಅಂತ ಐತಿ.
ಹಾಂ.
ಅಲ್ಲಿದ್ದ ಅದ್ರಾಗ ಸ್ವಲ್ಪ ನಾನಾ ಥರ ಇತ್ತಂದ್ರ ಟ್ಯಾಕ್ಸಿಕ್ ಅಂತ ಐತಿ ಸರ.
ಹ್ಞೂ, ಮಸ್ತ್ ಬರ್ತದೆ.
ಅದೇನಾರ ಪೆಟ್ಟ ಅಂದ್ರ ಅವು ಬೇರೆ ಟ್ಯೂಬ್ ಬರ್ತಾವೆ ಸರ.
ಹ್ಞೂ
ಅವು ಡಾಕ್ಟರ್ ಕೂಡ ಮಾಹಿತಿ ತಗೊಂತೀರಿ. ನಮಗೆ ಮಾಹಿತಿ ಇರೋದು ಅಲ್ಪ ಸ್ವಲ್ಪ ಸರ್.
ಹ್ಞೂ. ಬರ್ರಿ, ಏನ ಕುರಿ ಹಿಡ್ಕೊಂಬಂದ್ಬಿಟ್ರಿ.
ಹಂಗಾಗಿ ಅಲ್ಪ.
ಹಾ ನಮಸ್ಕಾರ ರೀ ಸರ.
ಬರ್ರಿ, ನಮಸ್ಕಾರ. ಸರ್ ನಮಸ್ಕಾರ ಮಾಡ್ತೀರ ಒಂದು ದಿನಕ್ಕೆ.
ಇದೊಂದು ಜಾತಿ ಬೇರೆ ನೋಡ್ರಿ ಸರ್.
ಬಾ ಬಾ ಬಾ. ಹಾಂ, ಏನು ತಳಿ ಇದು?
ಇದೊಂದು ಜಾತಿ ಬೇರೆ ನೋಡ್ರಿ. ಇದು ಇದು ಮೂಳಿ ಅಂತಾರ್ರಿ ಅದಕ್ಕ.
ಹಾಂ,
ಇದು ಮೂಳಿ ಅಂತಾರ್ರಿ ಇದಕ್ಕ ಆಡಿಗೆ.
ಮೂಳಿ ಮೂಳಿ ಮೂಳಿ
ಕೋಳಿ. ಹಾಂ, ಮುಟ್ಬೋದಾ?
ಏ ಮುಟ್ಬೋತಾರ.
ಏ ಮುಟ್ರಿ ಸರ.
ಏನು ಕಿವಿ ಇಷ್ಟು ದೊಡ್ಡದಲ್ಲ ಇವು?
ಇದು 1 ಲೀಟರ್ಲಿಂದ 2 ಲೀಟರ್ ಹಾಲು ಇಡ್ತ ನೋಡ್ರಿ ಸರ್. ಇದು ಸಾಕು ಬಟ್ಟ ಮೇದ್ರಿ ಸರ್ ಅದು.
2 ಲೀಟ್ರ್ ಹಾಲು ಬಿಡ್ತಾರೆ
ಅಲ್ಲ, ಇದು ಕಿವಿ ಇಷ್ಟು ದೊಡ್ಡದಲ್ಲ ಇವು?
ಏ ಸರ, ಇದು ಪರಮ್ರಿ ಸರ.
ಅಂದ್ರೆ ಅದು ಫಾರಮ್ ಅಂತಾರೆ ಸರ.
ಹಾಂ, ಇದು ಜವಾರಿನಾ ಇದು?
ಇದ್ರಾಗ ನನ್ನ ತರ ಜವರಿ ಮೋಳಿ.
ಏ ಫಾರಮ್
ಏ ಮೋಳಿ ರೀ ಇದು.
ಕೋಳಿ
ಫಾರಮ್ ರೀ. ಜವಾರಿ ಅಂದ್ರೆ ಅಲ್ಲದ ಸರ.
ಇದು ಉಪಾಧಿ ಮೋಳಿಗೆ ರೀ, ಅಂತ ಪಕ್ಕ
ಜವಾರಿ ಅಲ್ಲನ್ರಿ
ಏ
ಮೋಳಿ ಇಲ್ರಿ ಅದು.
ಇದು?
ಜವಾರಿ ಇಲ್ರಿ, ಫಾರಮ್ ಫಾರಮ್ ರೀ.
ಹಾಂ, ಹೌದಾ?
ನೋಡ್ರಿ, ಇದಕ್ಕಿಂತ ದೊಡ್ಡ ಮೋಳಿ ಐತ್ರಿ
ಹ್ಞೂ
ನಿಮ್ಮ ನಮ್ಮ ಇದ್ರಾಗ ನಾನಾ ಥರ ಅದಾವ ರೀ ತಳಿಗಳು.
ಅದು. ಇದಕ್ಕಿಂತ ದೊಡ್ಡ ಮೋಳಿ ರೀ ಇದು. ಏನ್ ಸರ, 1.5ಲಿಂದ 2 ಲೀಟರ್ ಹಾಲು ಇಡತ್ ನೋಡ್ರಿ ಇದು ಮಿಕ್ಕಿ ಮೇದ್ರಿ.
ಹ್ಞೂ. ಇದು ಹೈನುಗಾರಿಕೆಗೆ ಚಲೋ ಇದು.
ಹಾ, ಹೈನುಗಾರಿಕೆ ಭಾರಿ ಸರ್.
ಹೈನುಗಾರಿಕೆ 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 ಚೆನ್ನಾಗಿ.
ಹಾಂ, ಹೈನುಗಾರಿಕೆ ಮಾಡ್ತಾರಲ್ಲ, ಹೈನುಗಾರಿಕೆಗೆ ಚಲೋ ಇದು.
ಒಂದು ಕರೆ ಹಿಡ್ಕೊಂಬೋಗ ಅಲ್ಲಿ.
ಏ ಚೆನ್ನಾಗೈತ್ರಿ ಸರ್ ಅದು.
ಎಷ್ಟು ಲೀಟ್ರ್ ಹಿಂಡತ್ತೆ ಒಂದು ದಿನಕ್ಕೆ ಇದು?
ಇದು ಸಾಕು ಮಟ್ಟ ಮೇಯ್ತಿಂದ್ರ ಸರ, ಈಗ ಜಾಲಿ ಹಾಕಲ್ದಾಗ ನಾವು ಜಾಲಿ ಕೈ ತಿನ್ಸೋದು, ಉಳ್ಳಿ ಹಾಕ್ಲ ತಿನ್ಸೋದಲ್ರಿ ಸರ.
ಇದು ಯಾವ್ದಾರು ಹಿಡ್ಕೊ, ಒಂದು ಕರೆ ಆಡ.
ಹಾಂ,
ಈ ಸದ್ಯ ಹಿಂಡತಲ್ರಿ, 2 ಲೀಟರ್ ಹಾಲು ಹಿಂಡತ್ ನೋಡ್ರಿ ಅದು.
2 ಲೀಟ್ರ್ ಬೆಳಗ್ಗೆ 2 ಲೀಟ್ರ್,
2 ಲೀಟರ್.
ಇನ್ನೊಂದ್ ಸರ ಯಾವ ಗೊತ್ತ ಸರ?
ಹಾ, ಚಂಜಾಲಿ 2 ಲೀಟರ್ ಸರ, ಮುಂಜಾನೆ 2 ಲೀಟರ್ ಸರ್ ಅದು.
4 ಲೀಟ್ರ್ ಒಂದು ದಿನಕ್ಕೆ.
ಹಾ, 4 ಲೀಟರ್ ಹಾಲು ಹಿಂಡತ್ ನೋಡ್ರಿ ಸರ್ ಅದು.
ಹಂಗಾರೆ ಇದು ಇದ್ರದ್ದು ರೀ ಇದು
ಇದು ಮೂಳಿ ತಳಿ ಸರ.
ಯಾವ್ದು ಬ್ರ್ಯಾಂಡ್ I?
ಇವು ಜವಾರಿ ಆಡ್ನಂಗ ನಮ್ಮ ಆಡ್ನಂಗ
ಫಾರಂ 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 ಸರ್.
ಫಾರಂ ತಳಿ.
ಅವು ಅರ್ಧ ಲೀಟರ್ 1 ಲೀಟರ್ ಏನ್ ಸರ.
ಹ್ಞೂ
ಇದು 2 ಲೀಟರ್ ಹಾಲು ಹಿಂಡತ್ ನೋಡ್ರಿ ಸರ.
ಇದ್ರ ತಳಿ ಸರ ದಕ್ಷಿಣ ಆಫ್ರಿಕಾದಾಗ ಜಾಸ್ತಿ ಐತಿ ಸರ್, ನಮ್ಮ ಭಾರತದಾಗ ಸ್ವಲ್ಪ ಕಡಿಮೆ.
ಹ್ಞೂ. ಆ ಕಡೆಗೆ ಇದು ಎಲ್ಲಿಂದ ತರ್ಸಿರಿ ಇದನ್ನ ಹಂಗಾರೆ?
ಇದು ಸರ, ಇದು ಹತ್ತಾಗ ಬೆಳಗಾವ್ ಕಡೆಯಿಂದ ತಂದೆ ನೋಡ್ರಿ ಸರ್ ಅದನ್ನ.
ಎಲ್ಲ ಸೆಂಟರ್ ಮಾತ್ರ.
ಬೆಳಗಾವಕ್ಕೆ ಹೋಗಿದ್ರೇನ?
ಹಾ, ಬೆಳಗಾವ್ ಕಡೆಯಿಂದ ನಮ್ಗೆ ಕುರಿಗಾರ ಮಂದಿ ಪರಿಚಯ ಅದ ರೀ, ಅಲ್ಲಿಂದ ತರಿಸಿ ನೋಡ್ರಿ ಸರ್ ಇದು ಆಡ.
ಹ್ಞೂ. ಭಾರಿ ಭಾರಿ ಇದಲ್ರಿ ಇದು.
ಏ ಆಡ ಭಾರಿ ಚೆನ್ನಾಗಿ ಇದು ನೋಡ್ರಿ ಸರ್. ಇದು ಎಲ್ಲಗ ಹಾಲು ಹಿಂಡತ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
2 ಲೀಟರ್ ಹಾಲು ಹಿಂಡತ್ರಿ ಇದು.
ಪ್ಯಾಂಟಿಗೆ.
ಹ್ಞೂ ಹ್ಞೂ. ಇರ್ಲಿ.
ಏ ಸಾಕು ಮಟ್ಟ ಮೇಯ್ಬೇಕ್ರಿ ಇದು.
ಹಾಂ ಹಾಂ.
ಮೇದ್ರೆ ಎಲ್ಲ ಹಿಂಡತ್ ನೋಡ್ರಿ.
ಒಳ್ಳೆ ಬಿಟ್ಬಿಡ್ರಿ ಇದನ್ನ. ಹಾಂ.
ಏ ಹಿಡ್ಕೊಂಬರ್ಬಿಡ್ಲೇ. ಏ ಸಾಕು.
ಸಾಕು ಬಿಡ.
ಬಾ.
ನಾ ಏನ್ ಮಾಡ್ತಾ ಇಲ್ಲ.
ನಿಮ್ಮ ಆಡ್ ಬಂದು ತಗ ಹೆಂಗ್?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಓಕೆ, ಬಾಯ್ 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 ರೀ. ಟಾಟಾ ಎಲ್ಲರಿಗೆ ಟಾಟಾ. ಬಂತು ನೋಡ್ರಿ. ಹಾಂ ಸರಿ.